ನಮಸ್ತೆ ವೀಕ್ಷಕರೇ, ಜಯ ಶ್ರೀ ದುರ್ಗಾಂಬ. ಇವತ್ತಿನ ವಿಷಯ, ಬೇಗ ದೈವಶಕ್ತಿ ಸಿದ್ಧಿ ಆಗಬೇಕು ಅಂದರೆ ನಾವು ಏನನ್ನು ಮೊದಲಿಗೆ ಪಾಲನೆ ಮಾಡಬೇಕು ಅನ್ನೋದನ್ನು ತಿಳಿಸ್ಕೊಡ್ತಾನೆ. ಯಾಕಂದರೆ ತುಂಬ ಜನ ಕೇಳ್ತಾ ಇದ್ರಿ, ಕೇಳಿದ ಪ್ರಶ್ನೆನೇ. ನಾನು ಅಷ್ಟು ದಿನ ಜಪ ಮಾಡಿದ್ದೀನಿ, 2 ತಾಸು ಜಪ ಮಾಡಿದ್ದೀನಿ, 1 ತಾಸು ಜಪ ಮಾಡಿದ್ದೀನಿ ಪ್ರತಿನಿತ್ಯ ಬೆಳಗ್ಗೆ, ಹಾಗೆ ದಿನನಿತ್ಯ 5 ಗಂಟೆ 5 ತಾಸು ಜಪ ಮಾಡ್ತೀನಿ, 3 ಗಂಟೆಗೆ ಜಪ ಮಾಡ್ತೀನಿ, ಧ್ಯಾನ ಮಾಡ್ತೀನಿ, ಆದರೂ ನನಗೆ ಯಾವುದೇ ರೀತಿಯ ಶಕ್ತಿ ಸಿದ್ಧಿ ಆಗ್ತಾ ಇಲ್ಲ, ದೇವರು ಮಾತಾಡ್ತಾ ಇಲ್ಲ ನನ್ನ ಹತ್ರ ಅಂತ ಹೇಳ್ತಾ ಇದ್ದೀರಲ್ವಾ? ತುಂಬ ಜನರ ಪ್ರಶ್ನೆ ಅದೇ ಅಲ್ವಾ? ನಾನು ಎಷ್ಟೇ ಮಂತ್ರ ಜಪ ಮಾಡಿದ್ರು ದೇವ್ರು ನನ್ನ ಹತ್ರ ಮಾತಾಡ್ತಾ ಇಲ್ಲ, ಅದಕ್ಕೆ ನಾನು ತುಂಬ ದಿನ ಜಪ ಮಾಡಿದ್ರೆ ನಾನು ಜಪ ಮಾಡೋದು ಬಿಟ್ಬಿಟ್ಟಿದ್ದೀನಿ ಇವಾಗ Shekhar ಅಂತೆಲ್ಲ ತುಂಬ ಜನ ಹೇಳ್ಕೊಂಡಿದ್ರಿ ಅಲ್ವಾ? ಹೌದು, ಎಲ್ಲರ ಯೋಚನೆನೂ ಅದೇ ಆಗಿರ್ತದೆ. ನಾವು ಸ್ವಲ್ಪ ಪರಿಶ್ರಮ ಪಡೋಕೆ ಶುರು ಮಾಡಿದ ಕೂಡಲೇ ನಮಗೆ ಅದರಿಂದ ಫಲ ಸಿಕ್ಬಿಡಬೇಕು, ಹಾಗೆ ಅಲ್ವಾ? ನಾವೊಂದು ಹಣ್ಣಿನ ಗಿಡ ನೆಟ್ಟರು ಯಾವಾಗ ಹಣ್ಣು ಬಿಡ್ತದೆ ಅಂತ ಕಾಯ್ಕೊಂಡಿರ್ತೀವಿ ಅಲ್ವಾ? ದೇವರೇ ಬೇಗ ಹಣ್ಣು ಬಿಡಲಿ, ದೇವರ ಬೇಗ ಹಣ್ಣು ಬಿಡಲಿ ಅಂತ ಹೇಳ್ತೀವಿ. ಅದಕ್ಕೆ ಗೊಬ್ಬರ, ನೀರು ಎಲ್ಲ ಸರಿಯಾದ ಸಮಯಕ್ಕೆ ಮಣ್ಣು ಎಲ್ಲ ಹಾಕ್ಕೊಟ್ರೆ ತಾನೇ ಆ ಗಿಡ ದೊಡ್ಡದಾಗಿ ಬೇಗ ಹಣ್ಣು ಬಿಡೋದು. ಹಾಗೆಯೇ ಇದು ಕೂಡ ವೀಕ್ಷಕರು, ಅರ್ಥ ಆಯ್ತಾ? ನಾವು ಯಾವುದೇ ಒಂದು ಸಾಧನೆ ಮಾಡ್ತಾ ಇದ್ದೀವಿ ಅಂದ್ರೂ ಅದು ಒಂದು ಗಿಡ ಬೆಳೆಸಿದ ಥರನೇ ಅದಕ್ಕೆ ಸರಿಯಾದ ಸಮಯಕ್ಕೆ ಗೊಬ್ಬರ, ಸರಿಯಾದ ಸಮಯಕ್ಕೆ ಮಣ್ಣು, ಸರಿಯಾದ ಸಮಯಕ್ಕೆ ನೀರು ಎಲ್ಲ ಕೊಡಬೇಕು. ಅಂದರೆ ಉದಾಹರಣೆಗೆ ಈಗ ನಮ್ಮ ದೇಹಕ್ಕೆ ಯಾವ ಸಮಯಕ್ಕೆ ನೀರು ಬೇಕು, ಯಾವ ಸಮಯಕ್ಕೆ ಹಣ್ಣು ಬೇಕು, ಯಾವ ಸಮಯಕ್ಕೆ ಏನು ಬೇಕು ಅಂತ ನಾವು ಜಪ ಮಾಡುವಾಗ ಎಲ್ಲವನ್ನು ನಾವು ತಿಳಿದಿಟ್ಕೊಂಡ್ರೆ, ಆಗ ನಮಗೆ ಯಾವ ಸಮಯಕ್ಕೆ ಮೌನ ಬೇಕು, ಇದೆಲ್ಲ ನಾವು ಕರೆಕ್ಟಾಗಿ ತಿಳಿದಿಟ್ಕೊಂಡ್ರೆ ನಾವು ಸಿದ್ಧಿ ಸಾಧನೆನ ಬೇಗ ಮಾಡಲಿಕ್ಕೆ ಸಾಧ್ಯ. ಅದಕ್ಕೋಸ್ಕರ ಅದನ್ನು ತೀರ್ಸೋಕ್ಕೋಸ್ಕರ ನಾನು ಇವತ್ತು ನಿಮಗೆ ಬಂದಿದ್ದೀನಿ ವೀಡಿಯೋ ಮಾಡಲಿಕ್ಕೆ, ಅರ್ಥ ಆಯ್ತಾ? ವಿಚಾರ ಏನಂದರೆ, ನಾವು ಸಿದ್ಧಿ ಸಾಧನೆ ಮಾಡೋ ದೇವ್ರು ನಮ್ಮ ಮನಸ್ಸಲ್ಲಿ ಮಾತಾಡಬೇಕು ಅಂದರೆ ನಾವು ಮೌನವಾಗಿರಬೇಕು, ಅರ್ಥ ಆಯ್ತಾ? ಮೌನವಾಗಿ ನಾವು ಒಂದು ತಿಂಗಳು ಹಣ್ಣು ನೀರು ಓಡಿಸ್ಕೊಂಡು ಮೌನವಾಗಿ ಜಪ ಮಾಡ್ತಾ ಅದೇ ಕೆಲಸದಲ್ಲಿ ನಾವು ನಿರತರಾದ್ವಿ ಅಂದರೆ ಖಂಡಿತ ನಮಗೆ ದೇವರು ಒಂದು ತಿಂಗಳ ಒಳಗಡೆನೆ ನಮಗೆ ದೇವರು ಮನಸ್ಸಲ್ಲಿ ಮಾತಾಡಲಿಕ್ಕೆ ಶುರು ಮಾಡ್ತಾರೆ. ಮನಸ್ಸಲ್ಲಿ ಮಾತಾಡಲಿಕ್ಕೆ ಶುರು ಮಾಡ್ತಾರೆ, ಕೆಲವು ವಿಚಾರಗಳನ್ನು ಅರ್ಥಕೊಳ್ಬೋದು. ಹಾಗೆ ನೀವು ಒಂದು ತಿಂಗಳ ಹಣ್ಣು ನೀರಲ್ಲಿ ಇದ್ರಿ ಅಂದರೆ ಅದು ಕೂಡ ಮೊದಲನೇ ಸಾಧನೆ. ನಾವು ಆಧ್ಯಾತ್ಮಿಕ ವಿಷಯಗಳಲ್ಲಿ ಮಂತ್ರ ಜಪ ಮಾಡೋ ಮೊದಲು ಏನನ್ನು ಸಾಧನೆ ಮಾಡ್ಕೋಬೇಕು ಗೊತ್ತಾ? ಮೊದಲು ನಾವು ಪದ್ಮಾಸನ ಹಾಕ್ಕೊಂಡು ಕುತ್ಕೊಳ್ಳುವಂತಹ ಸಾಧನೆಯನ್ನು ಮಾಡ್ಕೋಬೇಕು. ಈ ಆಧ್ಯಾತ್ಮಿಕ ವಿಷಯಗಳನ್ನು ತಿಳ್ಕೊಳ್ಳೋದು ಸಾಧನೆಯ ವಿಷಯಗಳೇ ಹಾಗೆ. ಸಿದ್ಧಿಯಾಗುವ ಸಮಯ ಬರಬೇಕು ಅಂದರೆ ನಾವು ಮೊದಲನೇದಾಗಿ ಪದ್ಮಾಸನ ಹಾಕ್ಕೊಂಡು 2ರಿಂದ 3 ತಾಸು, 5 ತಾಸು ಒಂದು ದಿನ ಕುತ್ಕೊಳ್ಳೋ ಅಭ್ಯಾಸ ಮೊದಲು ಮಾಡ್ಕೊಳ್ಬೇಕು ನಾವು, ಅರ್ಥ ಆಯ್ತಾ? ಇನ್ನು ಎರಡನೇದು ಮೌನವಾಗಿರಬೇಕು. ನಾವು ಮೌನವಾಗಿ ಜಪ ಮಾಡ್ತಾ ಹೋದಾವಾಗಲೇ ಜಪ ಮಾಡ್ತಾ ಜಪ ಮಾಡ್ತಾ ನಮಗೆ ಎಲ್ಲ ನೆಗೆಟಿವ್ ರಿಮೂವ್ ಆದಮೇಲೆ ಆಗ ನಮಗೆ ದೇವರು ಮಾತಾಡಲಿಕ್ಕೆ ಶುರು ಮಾಡ್ತಾರೆ ಮನಸ್ಸೊಳಗೆ. ದೇವರು ಮಾತಾಡಬೇಕು ಅಂದರೆ ನೀವು ಪ್ರಶ್ನೆ ಕೇಳಬೇಕಾಗತ್ತೆ ಕೆಲವೊಂದು, ಅರ್ಥ ಆಯ್ತಾ? ನಾನು ಇಷ್ಟು ದಿನ ಜಪ ಮಾಡ್ತಾಯಿದ್ದೆ, ನನಗೆ ಇನ್ನೇನು ಸಿದ್ಧಿನೇ ಆಗಿಲ್ಲ ಅಂತ ನೀವು ದೇವರ ಹತ್ರ ಮನಸ್ಸೊಳಗೆ ಪ್ರಶ್ನೆ ಹಾಕ್ಕೊಳ್ಬೋದು. ಆಗ ದೇವರು ನಿಮ್ಗೆ ಅದಕ್ಕೆ ಉತ್ತರ ಕೊಡ್ತಾರೆ. ಉದಾಹರಣೆಗೆ ನೋಡಿ, ನೀವು ಒಂದು ತಿಂಗಳ ಹಣ್ಣು ನೀರಲ್ಲೇ ದಿನನ ಕಳೆದ್ರಿ ಅಂದರೆ ಅದು ಒಂದು ದೊಡ್ಡ ಸಾಧನೆಯೇ. ಇವತ್ತಿನ ದಿನ ಒಂದು ತಿಂಗಳ ಹಣ್ಣು ನೀರು ಕುಡ್ಕೊಂಡೇ ಇರಬೇಕು ಅಂದರೆ ಅಷ್ಟು ಸುಲಭ ಅಲ್ಲ, ಅರ್ಥ ಆಯ್ತಾ? ಇನ್ನು ಒಂದು ತಿಂಗಳ ನೀವು ಮೌನವಾಗಿಯೇ ಕಳೆದ್ರಿ ಅಂದರೆ ಅದು ಮೊದಲನೇ ಸಾಧನೆಯೇ. ಅದು ಒಂದು ತಿಂಗಳ ಮೌನವಾಗಿ ದಿನ ಕಳಿಬೇಕು ಅಂದರೆ ಏನಷ್ಟು ಸುಲಭವಾ ಅಲ್ವಾ? ಅದು ಒಂದು ದೊಡ್ಡ ಸಾಧನೆಯೇ ಅಂದ್ಕೋಬೇಕು ನೀವು ಮನಸ್ಸಲ್ಲಿ. ನಾನು ಇದು ಒಂದು ಸಾಧನೆಯೇ ಅಂತ ಅಂದ್ಕೋಬೇಕು ಮನಸ್ಸೊಳಗೆ, ಅರ್ಥ ಆಯ್ತಾ? ಇದೆಲ್ಲ ವಿಚಾರ ಆಗಿರ್ತದೆ. ನಾವು ಅರಿಬೇಕು, ಅರಿಯಬೇಕು. ನಾವು ಮೊದಲು ನಮ್ಮನ್ನು ನಾವು ಅರಿಯಬೇಕು. ನಾವು ಮೌನದಿಂದ ಇದರಿಂದ ನಮಗೆ ಎಷ್ಟು ಲಾಭ ಆಯಿತು ಅನ್ನೋದನ್ನು ಅರಿಯಬೇಕು. ಹಾಗೆ ನಾವು ಒಂದು ತಿಂಗಳ ಮೌನವಾಗಿದ್ದು ಆಮೇಲೆ ಮಾತಾಡಿದ ಮೇಲೆ ನಮಗೇನು ಎಫೆಕ್ಟ್ ಆಯಿತು ಅನ್ನೋದನ್ನು ಅರಿಯಬೇಕು. ಹಾಗೆ ನಮಗೆ ಯಾವುದರಿಂದ ಅಷ್ಟು ಎಫೆಕ್ಟ್ ಆಗ್ತಾ ಇದೆ ನಾವು ಮಾತಾಡೋದ್ರಿಂದ ಅನ್ನೋದನ್ನು ನಾವು ತಿಳಿಬೇಕು. ಎಲ್ಲವೂ ನಮಗೆ ಅರ್ಥ ಆಗ್ತದಲ್ವ? ಈಗ ಹೊಟ್ಟೆ ಒಳಗೆ ಖಾರದ ಅಂಶ ಹೋದರೆ ಹೊಟ್ಟೆ ಉರಿತಾ ಇದೆ ಅಂತ ಗೊತ್ತಾಗ್ತದಲ್ವ? ಅದಕ್ಕೆ ನಾವು ಕಾರಣ ತಿಳ್ಕೊಳ್ತೀವಲ್ವ? ಸಾಮಾನ್ಯ ಮನುಷ್ಯ ಕೂಡ ಕಾರಣ ತಿಳ್ಕೊಳ್ತಾನಲ್ವ? ಒಂದು ಖಾರದ ಅಂಶ ಹೊಟ್ಟೆ ಒಳಗೆ ಹೋದರೆ ಹೊಟ್ಟೆ ಉರಿತಾ ಇರ್ತದೆ, ಹಾಂ ನಾನು ಖಾರ ತಿಂದಿದ್ದೀನಿ ಅದಕ್ಕೆ ನನಗೆ ಹೊಟ್ಟೆ ಉರಿತಾ ಇದೆ ಅಂತ ಒಂದು ಮನುಷ್ಯ, ಸಾಮಾನ್ಯ ಮನುಷ್ಯ ಕೂಡ ಅರ್ಥ ಮಾಡ್ಕೊಳ್ತಾನಲ್ವ? ಅದೇ ಥರ ಎಲ್ಲವೂ ಕೂಡ ವಿಷಯ ಅರ್ಥ ಆಯ್ತಾ ವೀಕ್ಷಕರೇ? ನಾವು ಮೌನವಾಗಿದ್ದರೆ ಖಂಡಿತ ಎಲ್ಲ ವಿಷಯಗಳನ್ನು ಅರ್ಥಕೊಂಡು ದೇವರು ನಮಗೆ ಸಿದ್ಧಿಯಾಗುವಂಥದ್ದು, ದೇವರು ನಮಗೆ ಕರೆದು ನಾವು ಸಮಾಧಿ ಲೆವೆಲ್ಗೆ ಹೋಗುವಂಥದ್ದು ಕೂಡ ನಾವು ಮೌನವಾಗಿದ್ದಾಗಲೇ ಸಾಧ್ಯ. ಅದು ನಾವು ಮಾತಾಡೋದ್ರಿಂದ ಸಾಧ್ಯ ಇಲ್ಲ. ಯಾಕಂದರೆ ನಾವು ಮಾತಾಡೋದ್ರಿಂದ ಏನಾಗ್ತದೆ ಅನ್ನೋದನ್ನು ಕೂಡ ನಿಮಗೆ ಸಿಂಪಲಾಗಿ ತಿಳಿಸ್ಕೊಡ್ತೇನೆ. ನಾವು ಮಾತಾಡೋದ್ರಿಂದ ಎಲ್ಲ ನೆಗೆಟಿವ್ ಎನರ್ಜಿ ನಮ್ಮೊಳಗೆ ಹೋಗಿ ಪ್ರವೇಶ ಮಾಡಿ ನಮ್ಮ ಮನಸ್ಥಿತಿಯನ್ನು ಕೆಡಿಸಿ ನಮಗೆ ಹಸಿವಾಗೋ ಥರ ಮಾಡ್ತದೆ, ನಾವು ಕೂತ ಜಾಗದಿಂದ ಏಳೋ ಥರ ಮಾಡ್ತದೆ. ಇಲ್ಲಾಂದರೆ ನಾವು ಕೂತ ಜಾಗದಿಂದ ಎದ್ದು ಹೋಗಿ ಏನಾದರೂ ಬೇಗ ಬೇಗ ಕಪ್ಪ ಕಪ್ಪ ಅಂತ ತಿಂದ್ಕೊಂಡು ಮಲ್ಕೊಬಿಡಬೇಕು, ಏನಾದರೂ ಮಾಡಬೇಕು ಅಂತ ಏನೋ ಯೋಚನೆ ಮಾಡ್ತದೆ. ನಾವು ಹೊಟ್ಟೆ ತುಂಬ ಏನಾದರೂ ಉಪ್ಪು ಖಾರ ಹುಳಿ ಇರೋ ತಿಂದ್ವಿ ಅಂದರೆ ಮುಗಿದೋಯ್ತು. 4-5 ದಿನ ಮತ್ತೆ ಜಪ ತಪಸ್ಸಿ ಕುಳ್ಳಿಕ್ಕಾಗಲ್ಲ. ಉಪ್ಪು ಖಾರ ಹುಳಿಯಿಂದ ನಾವು ಹೊರಗೆ ಬರಲಿಕ್ಕೆ ತುಂಬ ದಿನ ಬೇಕಾಗುತ್ತದೆ. ಹಾಗೆ ಅಲ್ವಾ? ಯಾವ್ದಾದ್ರು ಒಂದು ಆಹಾರ ನಾವು ಅಳವಡಿಸ್ಕೊಂಡ್ವಿ ಅಂದರೆ ಆ ಆಹಾರದಿಂದ ಮತ್ತೆ ಹೊರಗಡೆ ಬರಲಿಕ್ಕಾಗಲ್ಲ ಅಲ್ವಾ? ಈಗ ಯಾವ್ದಾದ್ರು ಒಂದು ರುಚಿ ಇರುವಂತಹ ಕಾಂದ ಬಜ್ಜಿ, ಇಡ್ಲಿ, ವಡ, ಮೊಸರನ್ನ ಅದು ತಿಂದ್ವಿ ಅಂದರೆ ಅದ್ರ ಕಡೆನೇ ಒಗಿತಿರ್ತದೆ. ಆ ಮೊಸರನ್ನ ತಿಂದೆ ಎಂಥ ರುಚಿಯಾಗಿತ್ತು ಅಂತ ನಾವು ಹೋಟೆಲಲ್ಲಿ ತಿಂದ್ಕೊ ಬಂದಮೇಲೂ ಮತ್ತೆ ಮತ್ತೆ ಮನೇಲಿ ಮಾಡುವಂಥದ್ದಿದೆ, ಅದನ್ನೇ ಅದೇ ರೀತಿಯಿಂದ ಕೇಳ್ಕೊಬಂದ್ಕೊಂಡಲ್ವಾ, ಅದೇ ರೀತಿ ಮಾಡೋಣ ಅಂತ. ಈ ಥರ ಮನುಷ್ಯನ ಭಾವನೆಗಳು. ಅದೇ ಥರನೇ ಈ ಆಧ್ಯಾತ್ಮಿಕ ವಿಷಯಗಳು ಕೂಡ. ನಾವು ಆಧ್ಯಾತ್ಮಿಕ ರುಚಿ ನಮಗೆ ಸಿಗುವಾಗ ನಾವು ಬೇರೆ ಕಡೆ ಗಮನ ಕೊಡಬಾರ್ದು, ಅದರ ರುಚಿಯಲ್ಲೇ ನಾವು ಆನಂದವನ್ನು ಪಡ್ತಾ ಹೋಗಬೇಕು. ಅರ್ಥ ಆಯ್ತಾ? ನಮಗಿಲ್ಲಿ ಆಧ್ಯಾತ್ಮಿಕನೂ ಬೇಕು, ಇಲ್ಲಿ ಆಹಾರದ ರುಚಿನೂ ಬೇಕು. ಅಂದರೆ ಎರಡೂ ಬೇಕು ಅಂದರೆ ಅದು ಹೇಗೆ ಸಿಗಲಿಕ್ಕೆ ಸಾಧ್ಯ ಅಲ್ವಾ? ಆಧ್ಯಾತ್ಮಿಕ ರುಚಿ ಬೇಕು ಅಂದರೆ ನಮಗೆ ದೇವರ ವಿಷಯಗಳನ್ನು ತಿಳಿಸ್ಕೊಡ್ಬೇಕು, ಎಲ್ಲ ಒಳ್ಳೊಳ್ಳೆ ವಿಚಾರಗಳನ್ನು. ಇನ್ನು ಆಹಾರದ ರುಚಿ ಬೇಕಂದರೆ ಅಲ್ಲಿ ರೋಡ್ ಸೈಡಲ್ಲಿ ಏನೇನು ಆಹಾರ ಸಿಗ್ತದೆ ಅದನ್ನೆಲ್ಲ ತಿಂದು ನೋಡಬೇಕು, ಆಗ ಆಹಾರದ ರುಚಿ ಗೊತ್ತಾಗ್ತದೆ ಅಲ್ವಾ? ಅದೇ ಆಧುನಿಕ ವಿಷಯದ ರುಚಿ ಗೊತ್ತಾಗಬೇಕು ಅಂದರೆ ನಮಗೆ ದೇವರೇ ಬಂದು ತಿಳಿಸ್ಬೇಕು. ದೇವರು ರೋಡ್ ಸೈಡಿಂದ ಆಹಾರ ತಿನ್ನೋದು, ಉಪ್ಪು ಖಾರ ಹುಳಿ ತಿನ್ನೋದು, ಅದು ತಿನ್ನೋದು, ಇದು ತಿನ್ನೋದು ಎಲ್ಲ ಮಾಡಿದ್ರೆ ದೇವರು ಹೇಗೆ ತಿಳಿಸ್ಕೊಳ್ಳಿಕ್ಕೆ ಸಾಧ್ಯ ನಮಗೆ ಆಧ್ಯಾತ್ಮಿಕ ವಿಷಯಗಳನ್ನು? ಏನಂತಾರೆ ವೀಕ್ಷಕರೇ ಇದ್ರ ಬಗ್ಗೆ? ಅರ್ಥ ಆಯ್ತಾ? ಇದೆಲ್ಲ ವಿಷಯ ನೀವು ಪ್ರಶ್ನೆ ಮಾಡೋರು ನಮಗೆ ಕರೆಕ್ಟಾಗಿ ಪ್ರಶ್ನೆ ಇವಾಗ ಈ ವಿಡಿಯೋದಲ್ಲಿ ಕೇಳಬೇಕು ನೀವು, ಅರ್ಥ ಆಯ್ತಾ? ನಾನು ನಿಮ್ಗೆ ಸರಿಯಾಗಿ ಉತ್ತರ ಕೊಡ್ತೇನೆ ಮುಂದಿನ ವಿಡಿಯೋದಲ್ಲಿ. ಇದು ವಿಚಾರ ಆಗಿರ್ತದೆ. ಮೌನಂ ಸರ್ವಸಿದ್ಧಿ ಸಾಧನಂ ಅಂತ ಹಿಂದಿನ ಋಷಿಗಳು ಮುನಿಗಳು ಹೇಳಿ ಹೋಗಿರುವಂತಹ ಅಕ್ಷರಗಳಿವೆ ಸಂಸ್ಕೃತದಲ್ಲಿ ಅಲ್ವಾ? ಮೌನಂ ಸರ್ವಸಿದ್ಧಿ ಸಾಧನಂ ಅಂತ ಇದು ವಿಚಾರ ಆಗಿರ್ತದೆ. ಅದಕ್ಕೆ ಇದೆಲ್ಲ ನಾವು ಅಳವಡಿಸ್ಕೊಂಡು ಜೀವನದಲ್ಲಿ ಮೌನವಾಗಿ ನಾವು ಎಷ್ಟು ಜಪ ಮಾಡ್ತಾ ಹೋಗ್ತೀವಿ, ಖಂಡಿತ ಒಂದು ತಿಂಗಳಲ್ಲಿ ಒಂದು ಸಾಧಾರಣ ಮಟ್ಟಕ್ಕೆ ಶಕ್ತಿನ ಸಿದ್ಧಿ ಮಾಡ್ಬೋದು. ಹಾಗೆ ಮೌನವಾಗಿ ಇನ್ನು 2 ತಿಂಗಳ ಕಳೆದ್ವಿ ಅಂದರೆ ಇನ್ನು ಹೆಚ್ಚಿನ ಶಕ್ತಿಯನ್ನು ಸಿದ್ಧಿ ಮಾಡ್ಬೋದು. ನಾವು ಮೌನವಾಗಿ ಹೀಗೆ ಕಳೀತಾ ಕಳೀತಾ ಎಲ್ಲ ಶಕ್ತಿಗಳನ್ನು ಸಿದ್ಧಿ ಮಾಡ್ಕೊಳ್ತಾ, ಎಲ್ಲ ಆಚಾರ ವಿಚಾರಗಳನ್ನು ಅಳವಡಿಸ್ಕೊಳ್ತಾ, ಇಡೀ ಜಗತ್ತಿನಲ್ಲಿ ಏನು ನಡೀತದೆ, ಈ ಭೂಮಂಡಲದಲ್ಲಿ ಏನೇ ಇದೆ, ಒಂದು ದೊಡ್ಡ ಋಷಿಯ ಶಕ್ತಿಗಳನ್ನು ಕೂಡ ಮುಂದಿನ ನಾವು ಸಿದ್ಧಿ ಮಾಡ್ಬೋದು. ಅರ್ಥ ಆಯ್ತಾ? ಎಲ್ಲ ವಿಷಯಗಳನ್ನು ಅರ್ಥಕೋಬೋದು. ಮತ್ತು ನಾವು ದಾಡಿ ಬಿಟ್ಟರೆ ಏನು ಲಾಭ, ಕೂದಲು ಬಿಟ್ಟರೆ ಏನು ಲಾಭ, ವಿಭೂತಿ ಹಚ್ಚಿದ್ರೆ ಏನು ಲಾಭ, ಇದನ್ನು ಕೂಡ ನಾವು ಶಕ್ತಿಗಳನ್ನು ಸಿದ್ಧಿ ಮಾಡ್ಕೊತ ತಿಳ್ಕೊತ ಹೋಗ್ಬೋದು. ಅರ್ಥ ಆಯ್ತಾ? ಅದೆಲ್ಲ ನಮಗೆ ಆ ಶಕ್ತಿ ಅರಿವಾಗಬೇಕು ಅಂದರೆ ಮೊದಲನೇದಾಗಿ ಆಹಾರ ಪದ್ಧತಿ, ಹಣ್ಣು, ನೀರು, ಪದ್ಮಾಸನ, ಮೌನ. ನಾವು ಇಲ್ಲಿ 1-2 ತಾಸು ಜಪ ಮಾಡಿಕೊಂಡು ಅಲ್ಲಿ ಇದು ಬಿದ್ದವ್ರ ಹತ್ರ ಎಲ್ಲ ಮಾತಾಡಿಕೊಂಡು ಮತ್ತೆ ಬಂದು ಜಪ ಮಾಡಬೇಕಂದ್ರೂ ಆಗಲ್ಲ, ಮಾತಾಡಿ ಮಾತಾಡಿ ಸುಸ್ತಾಗಿರ್ತದೆ ಅಲ್ವಾ? ಇದು ಈ ಅನುಭವ ಆಗಿದೆ ಅಲ್ವಾ ನಿಮಗೆ? 1-2 ತಾಸು ಜಪ ಮಾಡ್ತೀರಾ, ಯಾರೋ ಬರ್ತಾರೆ ಅವ್ರ ಹತ್ರ ಮಾತಾಡ್ತೀರಾ 1 ತಾಸು, ಆಮೇಲೆ ಆ ಜಪದ ಕಡೆ ಗಮನನೇ ಹೋಗ್ತದೆ, ಏನೋ ಮಾಡ್ತಾ ಇರ್ತೀರ, ಆ ದಿನ ಹೇಗೋ ಹೋಗ್ಬಿಡ್ತದೆ, ಅವ್ರ ಟೆನ್ಷನಲ್ಲೇ ಆ ದಿನ ಕಳೆದು ಬಿಡ್ತೀರ. ಅದೇ ಯಾರೂ ಬರಲಿಲ್ಲ, ನೀವೊಂದು ಪ್ರಶಾಂತವಾದ ವಾತಾವರಣದಲ್ಲಿದ್ದೀರಾ, ಜಪದಲ್ಲಿ ನಿರತರಾಗಿದ್ದೀರಾ ಅಂದರೆ ನಿಮ್ಮ ಆಲೋಚನೆ ಆಧ್ಯಾತ್ಮಿಕದ ಕಡೆಯೇ ಇರ್ತದೆ. ಅದೇ ಯಾರು ಬಂದುಬಿಟ್ರೆ ಮುಗ್ದೋಯ್ತು, ಮನಸ್ಸು ಚಂಚಲ ಆಗಿ ಹೋಗ್ಬಿಡ್ತದೆ ಅಲ್ವಾ? ಯಾರು ಬಂದರೂ ಸಾಕು, ನಮ್ಮ ಮನಸ್ಸು ಅವ್ರ ಕಡೆನೇ ಹೋಗ್ಬಿಡ್ತದೆ. ಆಗ ಜಪ ಮಾಡೋದು ನಿಂತೋಗಿ ಅವ್ರವ್ರು ಮಾತಾಡಿಸೋದ್ರು ಆಗ್ಬೇಕು, ಅವ್ರು ಮಾತಾಡ್ಬಿಟ್ರು ಅಂದರೆ ಉಪಾಯ ಇಲ್ಲ ಅಲ್ವಾ, ಮಾತಾಡಿಸ್ಲೇಬೇಕಾಗುತ್ತೆ. ಸೊ ಅದಕ್ಕೆಲ್ಲ ನಾವು ನಿರ್ಬಂಧ ಹಾಕ್ಕೊಂಡು ಯಾರು ಬಂದ್ರೂ ನಾವು ಯಾವ ಥರ ಅವ್ರಿಗೆ ಉತ್ತರ ಕೊಡಬೇಕು ಅಂದ್ಕೊಂಡು ಅದೆಲ್ಲ ತಿಳ್ಕೊಂಡು ನಾವು ಈ ಸಾಧನೆಗೆ ಕೂತ್ಕೋಬೇಕು. ಹಾಗಂತ 1 ತಾಸು 2 ತಾಸು ಜಪ ಮಾಡಿದ್ರೆ ನಮಗೆ ಒಳ್ಳೆಯದಾಗಲ್ಲ ಅಂತ ಏನಿಲ್ಲ, ಒಳ್ಳೆಯದಾಗ್ತದೆ. ಆ ಜಪದ ಶಕ್ತಿ ಎಷ್ಟು ನಮಗೆ ಎಷ್ಟು ಸಮಯ ಆ ಜಪಶಕ್ತಿ ಕೆಲಸ ಮಾಡ್ತದೆ ಅಷ್ಟು ಸಮಯ ನಮಗೆ ಒಳ್ಳೆಯದಾಗ್ತದೆ. ಅಂದರೆ ನಾವು 1-2 ತಾಸು ಜಪ ಮಾಡಿದ್ರೆ ನಮಗೆ ಒಂದು ದಿನ ಆ ಜಪಶಕ್ತಿ ಕೆಲಸ ಮಾಡ್ತದೆ, ಒಂದು ದಿನ ನಮ್ಗೆ ಒಳ್ಳೆಯದಾಗ್ಬೋದು. ಈಗ ನೋಡಿ, ದೇವಸ್ಥಾನಕ್ಕೆ ನಾವು ಒಂದು ದಿನ ಹೋಗಿ ಬಂದರೆ ನಮ್ಗೆ ಆ ದಿನ ಒಳ್ಳೆಯದಾಗ್ತದೆ, ಆ ದಿನ ಚೆನ್ನಾಗಿರ್ತದೆ. ಮತ್ತು ಮರು ದಿವಸ ಅದೇ ಥರ ಅಲ್ವಾ? ಕೆಲವರಿಗೆ ಅದೇ ಥರ ಆಗೋದಿಲ್ವ ಅನುಭವ? ಇದೆಲ್ಲ ವಿಷಯಗಳಿವೆ. ಬೇಗ ನಮಗೆ ಎಲ್ಲ ಶಕ್ತಿ ಸಿದ್ಧಿ ಆಗಬೇಕು ಅಂದರೆ ಮೊದಲನೇದಾಗಿ ಮೌನ, ಆಹಾರ ಪದ್ಧತಿ, ಪದ್ಮಾಸನ, ಆಲೋಚನೆ ದೇವರ ಕಡೆನೇ, ಆಧ್ಯಾತ್ಮಿಕ ವಿಷಯಗಳ ಕಡೆನೇ ಇರಬೇಕು. ಅರ್ಥ ಆಯ್ತಾ? ನಾವೆಲ್ಲ ಸಾಧನೆ ಮಾಡ್ಕೊಂಡು ಬರೋವರೆಗೂ ನಮಗೆ ಇಲ್ಲಿ ಆಹಾರನೂ ಬೇಕು, ಎಲ್ಲದೂ ಬೇಕು, ಎಲ್ಲದೂ ಬೇಕು ಅಂದರೆ ಯಾವುದೂ ಇಲ್ಲದೆ ಮನಸ್ಸು ಚಂಚಲ ಆಗಿ ಆಮೇಲೆ ಒಂದಿನ ಏನೂ ಇಲ್ಲದೆ ಹೋಗುವಂಥ ಪರಿಸ್ಥಿತಿ ನಮಗೆ ಬರ್ತದೆ. ಅದಕ್ಕೋಸ್ಕರ ನಾವೆಲ್ಲ ಸಿದ್ಧಿ ಸಾಧಕರಿಗೆ ಹೇಳೋದೇನೆಂದರೆ, ನೀವು ಮೌನವಾಗಿದ್ದು ನೋಡಿ ಒಂದು ತಿಂಗಳ, ನಿಮ್ಗೆ ಎಷ್ಟು ಸಾಧನೆ ಆಗ್ತದೆ, ಯಾವ ಅನುಭವ ಆಗ್ತದೆ ಅನ್ನೋದನ್ನು ನನಗೆ ಮುಂದಿನ ತಿಳಿಸ್ಕೊಡಿ ಅಂತ ಹೇಳ್ತಾ ವಿಡಿಯೋನ ಮುಗಿಸ್ತಾ ಇದ್ದೇನೆ. ಮತ್ತೆ ಮುಂದಿನ ವಿಡಿಯೋ ಜೊತೆ ಬರ್ತೇನೆ ಖಂಡಿತ. ನಿಮ್ದೇನಾದರೂ ಪ್ರಶ್ನೆ ಇದ್ದರೆ ಖಂಡಿತ ಬರೆದಾಕ್ಬೋದು. ನಮಸ್ತೆ. ಹಾಗೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಜೈ ಶ್ರೀ ದುರ್ಗಾಂಬ. ನಮಸ್ತೆ.